ಹಾಯ್ ಗೈಸ್, ನಿಮಗೆ ಗೊತ್ತಿರ್ಬೋದು ಬಿಗ್ ಬಾಸ್ನಲ್ಲಿ ನೀಡಿರುವಂಥ ಟಾಸ್ಕ್ನಲ್ಲಿ ಯಾರು ಗೆದ್ದರು ಏನು ಮತ್ತು ಜಗಳವಂತೂ ತುಂಬಾ ಆಗ್ತಾಯಿದೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ, ಯಾರು ಚೆನ್ನಾಗಿ ಆಡಿಲ್ಲ ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ತಿಳಿಸಿ. ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟನ್ನು ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಟಾಸ್ಕ್ನಲ್ಲಿ 3 ಲೆವೆಲ್ ಇದೆ, ಅಂದರೆ 3 ಹಂತಗಳಿದ್ದಾವೆ. ಹೌದು, ಈ ಒಂದು ಟಾಸ್ಕ್ನ ಯಾವ ರೀತಿ ಆಡೋದು, ಹಂತ ಯಾವುದು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಎರಡು ತಂಡದಿಂದ ಇಬ್ಬಿಬ್ಬರು ಲೇಡೀಸ್ಗಳು ಆಡಬೇಕಾಗುತ್ತೆ ಮೊದಲನೇ ಹಂತದಲ್ಲಿ. ಮೊದಲನೇ ಹಂತದಲ್ಲಿ ಎರಡೆರಡು ಬಕೆಟ್ ಇರ್ತದೆ. ಇಬ್ಬರು ಕೂಡ ಲೇಡೀಸ್ಗಳು ಆ ಒಂದು ಬಕೆಟ್ನಲ್ಲಿ ಸ್ವಿಮ್ಮಿಂಗ್ ಪೂಲಿಂದ ನೀರನ್ನ ತಗೊಂಡು ಮುಂದಕ್ಕೆ ಪಾಸ್ ಆಗಬೇಕಾಗಿರುತ್ತೆ. ನಂತರ ನೀರು ತಳ್ತಿರುವಂಥ ಸ್ಪರ್ಧಿಗಳನ್ನ ತಡೆ ಹಾಕಲಿಕ್ಕೆ ಅಂತ ಒಬ್ಬೊಬ್ಬರು, ಅಂದರೆ ಎರಡು ತಂಡದಿಂದ ಒಬ್ಬೊಬ್ಬರು ಲೇಡೀಸ್ನ ಗುಡಾಣಿ ಹಿಡಿದು ಅಲ್ಲಿ ನಿಲ್ಲಿಸಿರ್ತಾರೆ. ಅವರು ಆ ಒಂದು ಬಾಕ್ಸ್ ಏನಿದೆ ಆ ಒಂದು ಬಾಕ್ಸ್ ಒಳಗಡೆನೆ ನೀರನ್ನ ತಗೊಂಡು ಹೋಗಬೇಕಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಗುಡಾಣಿ ಏನಿದೆ ಅದನ್ನ ಹಿಡಿದಿರುವಂತಹ ಸ್ಪರ್ಧಿಗಳು ಅವ್ರನ್ನ ಆ ಒಂದು ಪಟ್ಟೆಯಿಂದ ಆಚೆ ಕಡೆ ಹಾಕಿದರೆ ಅದು ಫೌಲ್ ಆಗುತ್ತೆ. 10 ಸೆಕೆಂಡ್ಗಳ ಕಾಲ ಅವರು ಅಲ್ಲೇ ಸ್ಟೇ ಆಗಬೇಕು, ಮತ್ತೆ ಮೊದಲಿಂದ ಶುರು ಮಾಡಬೇಕಾಗಿರುತ್ತೆ. ನಂತರ ಎರಡನೇ ಹಂತ ಯಾರು ಪಾಸ್ ಆಗ್ತಾರೆ ಅವರು ಮೂರನೇ ಹಂತದಲ್ಲಿ ಹಿಡಿದು ನಿಂತಿರುವಂಥ, ಅಂದರೆ ಡ್ರಮ್ ಏನಿದೆ ಆ ಒಂದು ಡ್ರಮ್ನ ಹಿಡಿದು ನಿಂತಿರುವಂಥ ಡ್ರಮ್ ಒಳಗಡೆ ಆ ಒಂದು ನೀರನ್ನ ಹಾಕಬೇಕಾಗಿರುತ್ತೆ. ಹೌದು ಗಾಯ್ಸ್, ಈ ಒಂದು ಡ್ರಮ್ನ ಸ್ಟಾರ್ಟಿಂಗಿಂದ ಅರ್ಧ ಟಾಸ್ಕ್ ಆಗೋವರೆಗೂ ಕೂಡ ಕರೆಕ್ಟಾಗಿ ಎರಡು ತಂಡದವರು ಇಟ್ಕೊಂಡಿರಲಿಲ್ಲ. ಆ ಒಂದು ಸರ್ಕಲಿಂದ ಹೊರಗಡೆ ಹೋಗಿ ನಿಂತಿರ್ತಾರೆ. ಆ ಒಂದು ಡ್ರಮ್ನ ಕ್ರಾಸಾಗಿ ಇಟ್ಕೊಂಡು ನಿಂತಿರ್ತಾರೆ. biggboss ನೋಡಿ ನೋಡಿ ಸಾಕಾಗಿ ಕೊನೆಯದಾಗಿ ಅನೌನ್ಸ್ ಮಾಡ್ತಾರೆ, ಆ ಒಂದು ಡ್ರಮ್ ಏನಿದೆ ಅದನ್ನ ಕ್ರಾಸಾಗಿ ಇಟ್ಕೊಳ್ಳೋ ಹಾಗಿಲ್ಲ, ಸ್ಟ್ರೈಟಾಗಿ ಇಟ್ಕೋಬೇಕು. ಸೊ ಸ್ಟ್ರೈಟಾಗಿ ಇಟ್ಕೊಂಡು ಆ ಒಂದು ಸರ್ಕಲ್ ಮಧ್ಯದಲ್ಲೇ ನಿಂತ್ಕೋಬೇಕು. ಯಾರೂ ಕೂಡ ಆ ಕಡೆ ಅಕ್ಕಪಕ್ಕ ಜರುಗೋ ಆಗಿಲ್ಲ ಅಂತ biggboss ಅವರು ರೂಲ್ಸ್ ಮಾಡ್ತಾರೆ. ಆ ಒಂದು ಟೈಮ್ನಲ್ಲಿ ಧನು ಅವರು ಏನಿದ್ದಾರೆ ಅವರು ಆದರೂ ಕೂಡ ಅವರು ಅದೇ ರೀತಿ ಮಾಡ್ತಾ ಇರ್ತಾರೆ. ಗಿಲ್ಲಿರವರು ಹೋಗಿ ವಾರ್ನ್ ಮಾಡ್ತಾನೆ ಇರ್ತಾರೆ. ಸೊ ಅವ್ರು ಮಾಡ್ತಾ ಇರೋದು ನೋಡಿ ಅವ್ರ ತಂಡದವ್ರಿಗೂ ಹೇಳ್ತಾರೆ, ಅಣ್ಣ ನೀವು ಕೂಡ ಆ ಒಂದು ಬಕೆಟ್ನ ಆ ಡ್ರಮ್ ಮೇಲೆ ಇಟ್ಟು ಉಯ್ಯೋಕ್ಕೆ, ಅಂದರೆ ನೀರನ್ನ ಚೆಲ್ಲೋಕ್ಕೆ ಪ್ರಯತ್ನ ಪಟ್ಟರೆ ನೀವು ಕೂಡ ಅದೇ ರೀತಿ ಆ ಕಡೆ ವಾಲ್ಸಿ ಕೇಳಿದ್ರೆ ಆ ಒಂದು ಬಕೆಟ್ ನಮಗೆ ತೂಕ ಆಗ್ತಿದೆ ಅಂತ ಹೇಳಿ ಅಂತ ಹೇಳ್ತಾರೆ. ಈ ಒಂದು ಮಧ್ಯೆ ಆ ಧನು ಮತ್ತು ಅಭಿ ಮತ್ತು ಗಿಲ್ಲಿ ನಡುವೆ ಒಂದು ವಾದ ವಿವಾದ ಶುರು ಆಗುತ್ತೆ. ನಂತರ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಗಿಲ್ಲಿರವರು ನಮ್ಮ ತಂಡ ಏನಿದೆ ಅದನ್ನ ಗೆಲುವಿನ ಕಡೆಗೆ ಕರ್ಕೊಂಡು ಹೋಗೋಕ್ಕೆ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇದೆಲ್ಲ ಆದ ನಂತರ ಕೊನೆಯದಾಗಿ ಗಿಲ್ಲಿರವರ ತಂಡ ಗೆಲ್ಲುತ್ತೆ. ಸೊ ಈ ಒಂದು ಆ ಒಂದು ಡ್ರಮ್ನ ಇಟ್ಕೊಂಡು ಇಟ್ಕೊಂಡು ರಘುರವ್ರಿಗೆ ಭುಜ ಪೇಯ್ನ್ ಬಂದಿದೆ. ಯಾಕೆಂದರೆ ಅವ್ರು ಸ್ವಲ್ಪ ಹೈಟ್ ಇದ್ದಾರೆ, ಆದ್ದರಿಂದ ಅವ್ರಿಗೆ ಭುಜ ಪೇಯ್ನ್ ಬಂದಿದೆ ಅಂತ ಹೇಳ್ಬೋದು. ಈಗ ಎಲ್ಲರೂ ಕೂಡ ಹೊರಗಡೆ ಕೂತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ಆಪೋಸಿಟ್ ತಂಡದವ್ರನ್ನ ರೇಗಿಸ್ತಾ ಇದ್ದಾರೆ. ಸೊ ಇದರಿಂದ ಮನನೊಂದಂಥ ಅಶ್ವಿನಿ ಅವರು ಒಳಗಡೆ ಹೋಗಿ ಈ ರೀತಿ ಎಲ್ಲ ರೇಗಿಸ್ತಾ ಇದ್ದಾನೆ, ಆ ರೀತಿ ಈ ರೀತಿ ಅಂತ ಅಳ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ಗಿಲ್ಲಿರವರು ತಮ್ಮ ಟೀಮ್ಗೆ ಯಾವ ರೀತಿ ಪ್ಲೇಯರ್ ಬೇಕು ಅಂತ ಐಡಿಯಾ ಉಪಯೋಗಿಸಿ ಕರ್ಕೊಂಡಿದ್ದಕ್ಕೆ ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿ ನಾಳೆ ಕೊಡುವಂಥ ಟಾಸ್ಕ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಇವತ್ತು ನೈಟ್ ಏನಾದ್ರು ಕೂಡ ಬೇರೆ ಅಪ್ಡೇಟ್ ಇದ್ದರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.